Hi everyone, welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ಇಲ್ಲಿ ನೋಡ್ತಾ ಇದ್ದೀರಾ, ಒಂದು ರೇಷ್ಮೆ ಬ್ಲೌಸ್ ಪೀಸನ್ನು ಇಟ್ಟಿದ್ದೀನಿ. ಇದು ತುಂಬ ಕಾಸ್ಟ್ಲಿ ಸ್ಯಾರಿ ಅಂತಲೇ ಹೇಳ್ಬೋದು. ಅದರ ಬ್ಲೌಸ್ಗೆ ನಾನು ವರ್ಕ್ ಮಾಡೋದಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಯಾವ ರೀತಿ ವರ್ಕ್ ಮಾಡ್ತೀನಿ ಅಂತಲೂ ಈ ವಿಡಿಯೋದಲ್ಲಿ ನಿಮಗೆ ಶೇರ್ ಮಾಡ್ತೀನಿ ಮುಂದಿನ ವಿಡಿಯೋದಲ್ಲಿ. ಈ ವಿಡಿಯೋದಲ್ಲಿ ಏನು ವಿಶೇಷ ಅಂದರೆ, ನಾನು ಇದಕ್ಕೆ ಮಾರ್ಕಿಂಗ್ ಮಾಡ್ಕೋತೀನಿ. ಈ ಮಾರ್ಕಿಂಗಲ್ಲಿ ಏನು ವಿಶೇಷ ಅಂದರೆ, ಇದು ನಲವತ್ತು ಎದೆ ಸುತ್ತಳತೆಯ ಬ್ಲೌಸು, ಜೊತೆಗೆ ಹೆವಿ ಡೀಪ್ ಇರುವಂಥದ್ದು, ಲಾಂಗ್ ಡೀಪ್ ಇದೆ. ಆ ಡೀಪ್ ಇದ್ದಾಗ ನಾವು ಯಾವ ರೀತಿ ಭುಜ ಜಾರದೇ ಇರೋ ರೀತಿ ಮಾರ್ಕಿಂಗ್ ಮಾಡ್ಕೋಬೇಕು. ಯಾಕೆಂದರೆ ಬೇಸಿಕ್ ಮಾರ್ಕಿಂಗಲ್ಲೇ ಇರುತ್ತೆ. ನಾವೇನು ಮಾರ್ಕ್ ಮಾಡಿ ವರ್ಕ್ ಮಾಡಿರ್ತೀವೋ, ಈಗ ನಾನೇ ಮಾರ್ಕ್ ಮಾಡಿ ವರ್ಕ್ ಮಾಡಿ ಸ್ಟಿಚ್ ಮಾಡೋದ್ರಿಂದ ನನಗೆ ಹೇಗೆ ಬೇಕು ಹಾಗೆ ನಾನು ರೆಡಿ ಮಾಡ್ಕೋತೀನಿ. ಈಗ ಬೇರೆಯವ್ರಿಗೆ aari work ಮಾಡೋಕ್ಕೆ ಬರೋದಿಲ್ಲ, ಆಗ ಅವರು ಬೇರೆ ಕಡೆ ಕೊಟ್ಟಿರ್ತಾರೆ. ಅಲ್ಲಿ ಯಾವ ರೀತಿ ಮಾರ್ಕ್ ಮಾಡಿ ವರ್ಕ್ ಮಾಡಿರ್ತೀರೋ ಅದೇ ಮಾಡಿರ್ತಾರೋ ಅದೇ ಬೇಸಿಕ್ ಮೇಲೆ ನಾವು ಟೈಲರ್ಗಳು ಈಗ ಸುಮಾರು ಜನ ಹೊರ್ಗಡೆ ಮಾಡಿಸಿ ತಂದು ಕೊಡೋರು ಇರ್ತಾರೆ. ಈಗ ಕೆಲವರು ನನ್ನ ಹತ್ರನೂ ಮಾಡಿಸಿರೋ ಮಾಡಿಸೋರು ಇರ್ತಾರೆ. ಅದರಿಂದ ಈಗ ಬ್ಯುಸಿ ಇದ್ದಾಗ ನಾನು ಎಲ್ಲನೂ ಒಬ್ಬಳೇ ಮಾಡ್ತೀನಿ ಅಂದರೆ ಆಗೋದಿಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ಬೇರೆಯವ್ರು ತಂದು ಕೊಡುವಂಥದ್ದು ಇರುತ್ತೆ. ಅಂಥ ಪರಿಸ್ಥಿತೀಲಿ ನೀವು ಬೇರೆಯವ್ರು ಮಾಡಿ ಕೊಟ್ಟಾಗ ಯಾವ ರೀತಿ ಇರುತ್ತೆ ಅಂತಂದರೆ, ಈಗ ನಾವೇನು ಮಾರ್ಕ್ ಮಾಡಿರ್ತೀವೋ ಅದ್ರ ಮೇಲೆ ನಾವು ಕಟಿಂಗ್ ಮಾರ್ಕ್ ಮಾಡಿ ವರ್ಕ್ ಆಗೋಗಿರುತ್ತೆ. ಅದರಲ್ಲಿ ಏನು ಎಡ್ಜ್ ಪೀಸ್ ಇರುತ್ತೆ ಅದು ಮಾತ್ರ ಕಟ್ ಮಾಡ್ಕೊಂಡು ನಾವು ಕಟಿಂಗಲ್ಲಿ ಏನಿಲ್ಲ, ಮಾರ್ಕಿಂಗ್ ಯಾರು ಮಾಡ್ತಾರೋ ಆ ಮಾರ್ಕಿಂಗಲ್ಲೇ ಬೇಸಿಕ್ ನಮಗೆ aari work ಆಗ್ಬೋದು, ಮಿಷನ್ ವರ್ಕ್ ಆಗ್ಬೋದು, ಅದು ನಿಂತಿರುತ್ತೆ. ನಾವು ಏನು ಮಾರ್ಕ್ ಮಾಡ್ತೀವಲ್ಲ ಅದೇ ಇದರಲ್ಲಿ ಫೈನಲ್ ಆಗುತ್ತೆ ಫ್ರೆಂಡ್ಸ್. ಸ್ಟಿಚಿಂಗ್ ಮಾಡೋರ್ದು ಏನು ಅಂತ ಇದಿರಲ್ಲ. ಈಗ ನಾವೇನು ಮಾರ್ಕ್ ಹಾಕಿರ್ತೀವೋ ಅಲ್ಲೇ ಅವ್ರು ಕಟ್ಟಿಂಗ್ ಮಾಡಲೇಬೇಕಾಗತ್ತೆ. ಅದಕ್ಕೋಸ್ಕರ ಇಂಥ ಹೆವಿ ಸೀರೆಗಳನ್ನ ಕೊಟ್ಟಾಗ ಜಾಸ್ತಿ ದುಡ್ಡು, ಯಾಕೆಂದರೆ ಈಗ ಇದಕ್ಕೊಂದು ಹತ್ತು ಹನ್ನೆರಡು ಸಾವಿರ ರೂಪಾಯಿ ಸ್ಯಾರಿಗಾಗಿರುತ್ತೆ. ಇದ್ರ ಸ್ಯಾರಿದು ನಾನು ಕುಚ್ಚು ಹಾಕಿದ್ದೀನಿ. ಮುಂದಿನ ವೀಡಿಯೋಸಲ್ಲಿ ಬ್ರೈಡಲ್ ಕುಚ್ಚು ಅದು ನಿಮಗೆ ಅಪ್ಲೋಡ್ ಆಗುತ್ತೆ, ಖಂಡಿತ ಮಿಸ್ ಮಾಡ್ದಂತೆ ನೋಡಿ. ಇದು ನೋಡ್ತಾ ಇರ್ಬೋದು ಎಷ್ಟು ಶೈನಿಂಗ್ ಇದೆ ನೋಡಿ. ಇದು ಹೆವಿ ಸೀರೆ ಸ್ಯಾರಿ ಅಂತಲೇ ಹೇಳ್ಬೋದು. ಇಂಥವ ಕೊಟ್ಟಾಗ ನೀವು ಅದು ಸ್ವಲ್ಪ ಆಳ ಇತ್ತು ಅಂತಂದರೆ ನೀವು ಸೀರೆ ಸಮೇತ ನೀವು ದುಡ್ಡನ್ನು ಕಟ್ಟಿ ಕೊಡಬೇಕಾಗತ್ತೆ. ಅಂಥ ಟೈಮಲ್ಲಿ ಈ ವಿಡಿಯೋ ನಿಮಗೆ ಎಲ್ಪ್ ಆಗತ್ತೆ ಅಂತ ಹೇಳ್ತಾ, ಯಾವುದೇ ಪೀಸು ನಿಮಗೆ ಒಂದು ಐನೂರು ರೂಪಾಯಿಂದ ಹಿಡಿದು ಒಂದು ಹದಿನೈದು ಸಾವಿರ ರೂಪಾಯಿವರೆಗೂ ನಿಮಗೆ ಬ್ಲೌಸನ್ನು ಸ್ಟಿಚ್ ಮಾಡೋದಕ್ಕೆ ಕೊಡುವನ್ ಕೊಡುವಾಗ ನೀವು ಐನೂರದಾದ್ರೂ ನೀವು ನೀಟಾಗಿ ಮಾರ್ಕ್ ಮಾಡಬೇಕಾಗತ್ತೆ, ನೀವು ಒಂದು ಹದಿನೈದು ಸಾವಿರದ್ದಾದ್ರೂ ನೀಟಾಗಿ ಮಾರ್ಕ್ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ಈ ವಿಡಿಯೋ ಎಲ್ಪ್ ಆಗುತ್ತೆ ಅಂತ ಹೇಳ್ತಾ, ಈಗ ಕೇವಲ ಒಂದು ನ್ಯೂಸ್ ಪೇಪರು ತುಂಬಾ ಹೆಲ್ಪ್ ಆಗುತ್ತೆ, ತುಂಬಾ ಹೆಲ್ಪ್ ಆಗುತ್ತೆ. ಯಾಕೆ ಅಂದರೆ ಡೈರೆಕ್ಟಾಗಿ ನಾವು ಇದಕ್ಕೆ ಮಾರ್ಕ್ ಮಾಡೋ ಬದಲು ನಾವು ಇದೆಲ್ಲ ರೆಡಿ ಮಾಡ್ಕೊಂಡಿಟ್ಟು ಹೆಚ್ಚು ಕಡಿಮೆ ನೋಡ್ಕೊಂಡು ನಾವು ಇದನ್ನು ಮಾರ್ಕ್ ಮಾಡ್ಕೊಂಡ್ರೆ ಆರಾಮಾಗಿರುತ್ತೆ. ಬನ್ನಿ ಹಾಗಿದ್ರೆ ಯಾವ ರೀತಿ ಮಾಡೋದು ಅಂತ ನೋಡೋಣ.
ಈಗ ನೋಡ್ಬೋದು, ಇದು ಚಾರ್ಟ್, ಇದು ಏನು ಅಳತೆ ಇದೆಯಲ್ಲ ಅದರದ್ದು ಅಳತೆ ಮೆಜರ್ಮೆಂಟ್ ಎಲ್ಲ ಇಲ್ಲಿ ಬರ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ವಿಡ್ತು ಬಂದು ಹತ್ತು ಪ್ಲಸ್ ಎರಡು ಇಂಚು ಹನ್ನೆರಡು ಇಂಚು, ಒಂದು ಅರ್ಧ ಇಂಚು ಎಕ್ಸ್ಟ್ರಾ ಇರಲಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ನಾನು ಅರ್ಧ ಇಂಚು ಎಕ್ಸ್ಟ್ರಾ ಇಟ್ಕೋತೀನಿ, ಅದೇನು ಅವಶ್ಯಕತೆ ಇಲ್ಲ. ಇಲ್ಲಿ ಎಷ್ಟಿರುತ್ತೋ ಅದ್ರ ಪ್ಲಸ್ ನೀವು ಎರಡನ್ನು ಆ್ಯಡ್ ಮಾಡ್ಕೊಂಡ್ರೆ ಸಾಕಾಗುತ್ತೆ. ಇಷ್ಟು ಅಳತೆಗೆ ನಾನು ಯಾವ ರೀತಿ ಇದನ್ನು ಕಟಿಂಗ್ ಮಾರ್ಕ್ ಮಾಡ್ತೀನಿ ಅಂತ ನೀವು ನೋಡ್ಬೋದು. ಬನ್ನಿ ಈಗ ನೋಡಿ, ಇದು ನ್ಯೂಸ್ ಪೇಪರ್ ಇದೆ. ಈ ನ್ಯೂಸ್ ಪೇಪರ್ ಮೇಲೆ ನಾವು ಕಾಣಿಸ್ತಿದೆಯಾ, ಇಲ್ಲಿ ಹತ್ತು ಹತ್ತು ನಮಗೆ ರೆಡಿ ಬೇಕಾಗತ್ತೆ. ನೋಡಿ, ಎಷ್ಟು ಹತ್ತು ನಮಗೆ ರೆಡಿ ಬೇಕಾಗತ್ತೆ, ಪ್ಲಸ್ ಎರಡು ಇಂಚು ಅಂದರೆ ನಮಗೆ ಹನ್ನೆರಡು ಇಂಚು ಬೇಕಾಗತ್ತೆ. ಮತ್ತು ಇಲ್ಲಿ ಲೆಂತ್ ಬಂದು ನಮಗೆ ಇದು ರೇಷ್ಮೆ ಸೀರೆ ಆಗಿರೋದ್ರಿಂದ ನೋಡಿ ಲೆಂತ್ ಬಂದು ಹದಿನಾರೂವರೆ ಇದೆ. ನಾನು ಹದಿನೇಳು ಇಂಚನ್ನು ಇಟ್ಕೊತೀನಿ. ಅರ್ಧ ಇಂಚು ನಮಗೆ ಮಾರ್ಜಿನ್ಗೆ ಹೋಗುತ್ತಲ್ಲ, ಮೇಲೆ ಕೆಳಗಡೆ ಎಲ್ಲ ಸಾಕಾಗತ್ತೆ ಅಷ್ಟು. ನಾನು ಹದಿನೇಳು ಇಂಚಿಗೆ ಇದನ್ನು ಇಲ್ಲಿ ಇಟ್ಕೋತೀನಿ. ಇದಿಷ್ಟು ವಿಡ್ತು ಲೆಂತ್ ಆದ ನಂತರ ಈ ವಿಡ್ತು ಲೆಂತನ್ನು ಕಟ್ ಮಾಡ್ಕೊಂಬಿಡೋಣ. ನೋಡಿ, ಈ ವಿಡ್ತು ಲೆಂತ್ ರೆಡಿ ಇದೆ. ಎಕ್ಸ್ಟ್ರಾ ಪೀಸನ್ನು ತೆಗೆದುಬಿಟ್ಟೆ. ಈಗ ನಾನು ಹನ್ನೆರಡು ಇಂಚು ಹನ್ನೆರಡು ಇಂಚಿಗೆ ನಾನು ಇಲ್ಲಿ ನೋಡ್ಬೋದು ಇದಿಷ್ಟನ್ನು ಕಟ್ ಮಾಡಿ ತೆಗೆದುಬಿಡ್ತೀನಿ. ಇದಿಷ್ಟು ನಮಗೆ ಒಂದು ಕ್ಲಿಯರ್ ಪಿಕ್ಚರ್ ಸಿಗತ್ತೆ. ಈಗ ನಾವು ನೋಡ್ಬೋದು ಇದರ ಶೋಲ್ಡರ್ ಪಟ್ಟಿ ಬಂದು ನೋಡಿ, ಇದು ನಾನು ಈಗ ಏನು ತೋರಿಸ್ತಾ ಇದ್ದೀನಿ, ಈಗ ನಲವತ್ತು ಎದೆ ಸು ಸುತ್ತಳತೆ ಅಂದರೆ ಅಲ್ಲಿ ಎಷ್ಟಾಗತ್ತೆ ನಮಗೆ ಹನ್ನೆರಡು ಇಂಚು ರೆಡಿ ಒಂದು ಸೈಡೇ ಬರುತ್ತೆ. ಅಂಥ ಟೈಮಲ್ಲಿ ನಾವು ಇದು ಎರಡೂವರೆ ಮೂರು ಇಂಚುವರೆಗೂ ವಿಡ್ತನ್ನು ಇಟ್ಕೋಬೋದು. ಇಲ್ಲಿ ಕಾಣಿಸ್ತಿದೆಯಾ, ವಿಡ್ತನ್ನು ಇಟ್ಕೋಬೋದು. ಈ ಶೋಲ್ಡರ್ ಡ್ರಾಪ್ ಅಂತ ಹೇಳಿರೋದ್ರಿಂದ ನಾವು ಇಲ್ಲಿ ಆರು ಇಂಚ್ವರೆಗೂ ಇಟ್ಕೋಬೋದು ಶೋಲ್ಡರ್ ಪಟ್ಟಿನ. ಈ ಅಳತೆಗೆ ಭುಜ ಜಾರುತ್ತೆ ಅನ್ನುವಂಥ ಟೈಮಲ್ಲಿ ನಾವು ಇಲ್ಲಿ ಒಂದು ಹಾಫ್ ಇಂಚನ್ನು ಕಡಿಮೆ ಮಾಡಬೇಕಾಗತ್ತೆ. ಎಲ್ಲಿ ಹೇಳಿ, ವಿಡ್ತಲ್ಲಿ ನಾವು ಎರಡೂವರೆ ಮೂರು ಇಂಚು ಒಳಗಡೆ ಇಟ್ಕೋಬೋದು. ನಾವು ಇದನ್ನು ಎರಡು ಇಂಚ್ಗೂ ಬೇಕಂದರೆ ಇಟ್ಕೊಂಡು ಮಾಡ್ಬೋದು. ಇದನ್ನು ನೋಡಿ, ಇದನ್ನು ನಾವು ಎರಡು ಇಂಚ್ಗೂ ಇಟ್ಕೊಂಡ್ರು ಕರೆಕ್ಟಾಗಿ ಬರುತ್ತೆ. ಅಲ್ಲಿ ಏನಾಗುತ್ತೆ ಅಂದರೆ ನಮ್ಮ ನೆಕ್ ಹತ್ರ ಸ್ವಲ್ಪ ಕ್ಲೋಸ್ ಆಗುತ್ತೆ, ಅದಕ್ಕೋಸ್ಕರ ಅಲ್ಲಿ ಬೇಡ, ಎರಡು ಕಾಲು ಎರಡು ಕಾಲು ಎರಡೂವರೆವರೆಗೂ ಈ ಅಳತೆನ ಇಟ್ಕೋಬೋದು. ನೋಡಿ, ಭುಜ ಯಾವುದೇ ರೀತಿ ಜಾರಲ್ಲ. ಮತ್ತು ಇಲ್ಲಿ ಏನು ಮಾಡ್ತೀನಿ ನಾನು, ಇಲ್ಲಿ ಆರು ಇಂಚ್ ಇದೆಯಲ್ಲ, ಕೆಲವ್ರಿಗೆ ಶೋಲ್ಡರ್ ಏನಿರುತ್ತೆ ಅವ್ರ ಬಾಡಿ ದಪ್ಪ ಇದ್ರೂ ಶೋಲ್ಡರ್ ಹತ್ರ ಕಡಿಮೆ ಇರ್ತಾರೆ, ಅಂಥವ್ರಿಗೆ ಮಾತ್ರ ಈ ರೀತಿ ಭುಜ ಜಾರುವಂಥ ಸಮಸ್ಯೆ ಜಾಸ್ತಿ ಬರುವಂಥದ್ದು. ಆಗ ನಾನು ಏನು ಮಾಡ್ತೀನಿ, ಇಲ್ಲಿ ಇದು ಆರು ಇಂಚ್ ಇದೆ ಅಲ್ವಾ, ಹನ್ನೆರಡು ಬರುತ್ತೆ, ಹನ್ನೆರಡರಲ್ಲಿ ಅರ್ಧ ಆರು ಬರುತ್ತೆ. ಅರ್ಧರಲ್ಲಿ ನಾವು ಒಂದು ಎರಡು ಕಡ್ಡಿನಾದರೂ ಕಡಿಮೆ ಇಡ್ಬೋದು, ಇಲ್ದಾರೆ ಐದುವರೆಗೆ ಇಟ್ಕೊಂಡ್ರು ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ಇಷ್ಟು ಇಷ್ಟನ್ನು ನೀವು ಮಾಡ್ಕೊಂಡ್ರೆ ಆರಾಮಾಗಿ ಯಾವುದೇ ತೊಂದರೆ ಇಲ್ಲದಂತೆ ನೀವು ಮಾಡ್ಬೋದು. ಎರಡು ಇಟ್ಕೊಂಡ್ರೂ ಪರ್ಫೆಕ್ಟಾಗಿರುತ್ತೆ, ಆದರೆ ನೆಕ್ ಹತ್ರ ಸ್ವಲ್ಪ ಡೀಪು ಕ್ಲೋಸ್ ಆದಂಗೆ ಆಗತ್ತೆ, ಅದಕ್ಕೋಸ್ಕರ ಎರಡೂವರೆಗೆ ಇಟ್ಕೊಳ್ಳಿ. ದೊಡ್ಡ ಅಳತೆ ಬ್ಲೌಸ್ ಆಗಿರೋದ್ರಿಂದ ಇಲ್ಲಿ ಐದುವರೆಗೆ ಇಟ್ಕೊತೀನಿ ನಾನು. ನೋಡಿ, ಇಲ್ಲಿ ಇಷ್ಟಿಟ್ಟಾಗ ನಮಗೆ ಪಟ್ಟಿ ಎಷ್ಟು ಸಿಗತ್ತೆ, ಮೂರು ಇಂಚಿದೆ. ಮೂರು ಇಂಚಲ್ಲಿ ಆ ಕಡೆ ಕಾಲು ಇಂಚ್ ಈ ಕಡೆ ಕಾಲು ಇಂಚ್ ಹೋದಾಗ ನಮಗೆ ಎರಡೂವರೆ ಇಂಚು ಪಟ್ಟಿ ಸಿಗತ್ತೆ, ಪರ್ಫೆಕ್ಟಾಗಿ ಬರುತ್ತೆ, ಸಾಕು. ಜೊತೆಗೆ ನೋಡಿ ಇಲ್ಲಿ ಎರಡೂವರೆ, ಇಲ್ಲಿ ಐದೂವರೆ. ಇಲ್ಲಿ ನಮಗೆ ಲೆಂತ್ ಬಂದು ಆರು ಇಂಚು ಬೇಕಾಗತ್ತೆ. ಇದಕ್ಕೆ ಇಷ್ಟು ಅಳತೆಗೆ ನಮಗೆ ಆರು ಇಂಚು ಆರು ಇಂಚು ಬೇಕಾಗತ್ತೆ ನೋಡಿ. ಇದಿಷ್ಟನ್ನು ನೀಟಾಗಿ ಈಗ ಬಾಕ್ಸ್ ರೀತಿ ಇದು ಮಾಡ್ಕೊಳ್ಳಿ, ಬಾಕ್ಸ್ ಹಾಕ್ಕೊಳ್ಳಿ. ಜೊತೆಗೆ ಇಲ್ಲಿ ಏಳು ಇಂಚು ಫ್ರಂಟ್ ನೆಕ್ ಬಂದು ಏಳು ಇಂಚು ಬರುತ್ತೆ. ಏಳು ಇಂಚ್ಗೆ ಇಲ್ಲೊಂದು ಮಾರ್ಕನ್ನು ಇಲ್ಲಿ ಮಾಡ್ಕೋತೀನಿ. ಮಾರ್ಕ್ ಮಾಡ್ಕೊಂಡು ಇಲ್ಲಿ ಎರಡೂವರೆ ಇದೆ ಅಲ್ವಾ, ನಾವು ಮೂರು ಇಂಚುವರೆಗೂ ಇಲ್ಲಿ ಡೀಪನ್ನು ಬ್ರಾಡನ್ನು ಮಾ ಕೊಟ್ಕೊಬೋದು. ಒಂದು ಹಾಫ್ ಇಂಚು ಇಲ್ಲಾಂದರೆ ಒಂದು ಕಾಲು ಇಂಚು ನಿಮ್ಗೆ ಜಾಸ್ತಿ ದೊಡ್ಡದಾಯ್ತು ಆಗತ್ತೆ ಅನ್ನುವಂಥವ್ರು. ಯಾಕೆ ಅಂದರೆ ನೀವು ಸಂದರ್ಭಕ್ಕೆ ತಕ್ಕಂತೆ ನೀವು ಕಟಿಂಗನ್ನು ಮಾಡ್ಕೋಬೇಕಾಗತ್ತೆ. ನಾವು ಹೇಳಿದ್ದೀವಿ ಮೂರು ಇಂಚು ಅಂದ್ಬಿಟ್ಟು ಎಲ್ಲರಿಗೂ ಅದೇ ರೀತಿ ಮಾಡಬಾರ್ದು. ಒಬ್ಬೊಬ್ಬರು ಬಾಡಿನೇ ಒಂದೊಂದು ಶೇಪಲ್ಲಿರುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ನೋಡ್ಕೊಂಡು ಒಂದು ಕಾಲು ಇಂಚಲ್ಲಿ ಎಕ್ಸ್ಟ್ರಾ ಹೆಚ್ಚು ಕಡಿಮೆ ಇಟ್ಕೊಂಡು ನೀವು ಮಾಡಬೇಕಾಗತ್ತೆ. ನೋಡಿ ಈಗ ಮಾರ್ಕ್ ಮಾಡಿದ್ದೀನಿ. ಮಾರ್ಕ್ ಮಾಡಿರುವಂಥದ್ದಕ್ಕೆ ಶೇಪನ್ನು ಕೊಟ್ಕೊತೀನಿ ಹಿಂಗೆ. ಈ ರೀತಿ ಕೊಟ್ಟಾಗ ಚೆನ್ನಾಗಿ ಡೀಪು ಬ್ರಾಡಾಗಿ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಮತ್ತು ಇಲ್ಲಿ ಇಲ್ಲಿಂದ ಒಂದೂವರೆ ಇಂಚನ್ನು ಇಲ್ಲಿಗೊಂದು ಮಾರ್ಕನ್ನು ಮಾಡ್ಕೋತೀನಿ ನಾನು. ನೋಡಿ ಇಲ್ಲಿ ಮಾರ್ಕ್ ಒಂದೂವರೆ ಇಂಚಿಗೆ ಮಾರ್ಕ್ ಮಾಡಿಕೊಂಡೆ. ಇಲ್ಲಿ ಒಂದು ಹಾಫ್ ಇಂಚು ಒಳಗಡೆಗೆ ತಗೋಬೇಕು, ಯಾಕೆಂದರೆ ರಿಂಕಲ್ಸ್ ಬರಲ್ಲ. ಇಲ್ಲಿ ನೋಡಿ ಈ ರೀತಿ ತಗೊಂಡು ರಿಂಕಲ್ಸ್ ಬರಲ್ಲ, ಮತ್ತು ಗುಪ್ಪೆ ಗುಪ್ಪೆ ಥರ ಆಗೋದು, ಜೊತೆಗೆ ಶೋಲ್ಡರ್ ಡ್ರಾಪ್ ಆಗೋದೆಲ್ಲ ಅವಾಯ್ಡ್ ಆಗುತ್ತೆ. ಈಗ ನಾವು ಈ ಗೆರೆಯಿಂದ ಇಲ್ಲಿಗೆ ಒಂದು ಇಂಚನ್ನು ಹಾಕೋತಾ ಇದ್ದೀನಿ ನೋಡಿ. ಈ ಗೆರೆಯಿಂದ ಈಗ ಇದನ್ನು ಇದನ್ನು ಸೇರಿಸಿ ನಾವಿಲ್ಲಿ ವಿಡ್ತು ಹತ್ತು ಇಂಚ್ ಇಟ್ಟಿದ್ವಲ್ಲ ರೆಡಿ, ಹತ್ತು ಇಂಚ್ಗೆ ಮಾರ್ಕ್ ಮಾಡ್ಕೊಂಡು ಇದನ್ನು ಇದನ್ನೇ ಇಲ್ಲಿಗೆ ಸೇರಿಸ್ಕೋಬೇಕಾಗತ್ತೆ. ಈಗಿದು ಹಿಂದೆ ಹಿಂದೆ ಪೀಸ್ ಆಯಿತು ನೋಡಿ, ಇದು ಹಿಂದೆ ಪೀಸ್ ನೋಡಿ, ಸಾರಿ ಈಗ ಹಿಂದೆ ಪೀಸ್ ಅಂತ ಹೇಳ್ದೆ ಇಲ್ಲ, ಇದು ಫ್ರಂಟ್ ನೆಕ್ಕಿಗೆ ನಾನು ಮಾಡಿದ್ದೀನಿ. ಇದನ್ನೇ ಇಟ್ಕೊಂಡು ನಾವು ಹಿಂದೆ ಸೇಮ್ ಅಳತೆಯಲ್ಲಿ ನೋಡಿ ತೋರಿಸ್ತೀನಿ. ಫಸ್ಟು ಇದಾಗಿದೆ ಅಲ್ವಾ, ಈಗ ಫ್ರಂಟ್ ನೆಕ್ಕಿಗೆ ಸೇಮ್ ಅಳತೆ ಇರುತ್ತೆ. ಸೇಮ್ ಅಳತೆ ಬಂದು ನೋಡಿ ಇಲ್ಲಿ ಫ್ರಂಟ್ ನೆಕ್ಕಿಗೆ ಹದಿನೇಳು ಇದೆ ಅಲ್ವಾ, ಇಲ್ಲಿ ಹನ್ನೊಂದುವರೆ ಇಂಚಿಗೆ ಬಿಡ್ತಾನೆ ತಗೋತೀನಿ. ಈಗ ನೋಡ್ಬೋದು ಇದೇ ಅಳತೆಯಲ್ಲಿ ನಾವು ಇದೇ ಪೇಪರಲ್ಲಿ ಎರಡನ್ನೂ ಕಟ್ ಮಾಡ್ಕೋಬೋದು. ಈಗ ನಾನು ಫ್ರಂಟ್ ನೆಕ್ ಎಲ್ಲ ಆಗಿದೆ ಅಲ್ವಾ, ಈ ಫ್ರಂಟ್ ನೆಕ್ಕನ್ನು ಫಸ್ಟು ಕಟ್ ಮಾಡ್ಕೊಂಡು ಮಾರ್ಕ್ ಮಾಡ್ಕೊಂಡ್ಬಿಡ್ತೀನಿ. ನೋಡಿ ಈ ರೀತಿ ಬಂದಂಥದ್ದನ್ನ ಈ ರೀತಿ ಕ್ರಾಸ್ ಬೆಲ್ಟನ್ನು ನಂತರ ತೆಗೆದು ತೋರಿಸ್ತೀನಿ ನಾನು ನಿಮಗೆ.
ಈಗ ಇಲ್ಲೇನಿದೆ ಅಲ್ಲ, ಇಲ್ಲಿ ನೋಡಿ, ಇದು ಫ್ರಂಟ್ ಆಯ್ತಲ್ವ. ಫ್ರಂಟ್ಗೆ ನಾವು ನಂತರ ನಾನು ತೋರಿಸ್ಕೊಡ್ತೀನಿ, ಅದು ಮಾರ್ಕ್ ಮಾಡಿದಾಗ ಗೊತ್ತಾಗತ್ತೆ. ಈಗ ಬಟ್ಟೆ ಮೇಲೆ ನಾನು ಮಾರ್ಕನ್ನು ಮಾಡ್ಕೋತೀನಿ ನೋಡಿ. ಈಗ ನೋಡಿ, ಫ್ರಂಟನ್ನು ಕಟ್ ಮಾಡಿದ್ನಲ್ವ, ಈಗ ಫ್ರಂಟನ್ನು ಪೀಸನ್ನು ಇನ್ನೊಂದು ಇಟ್ಕೊಳ್ಳೋಣ. ಈಗ ನೋಡಿ, ಕನ್ಫ್ಯೂಸ್ ಬೇಡ. ಫ್ರಂಟು ಏನು ನಾನು ಮಾರ್ಕನ್ನು ಮಾಡ್ಕೊಂಡಿದ್ದೀನಲ್ಲ, ಅದೇ ರೀತಿ ಇದಕ್ಕೆ ಮಾರ್ಕನ್ನು ಸೇಮ್ ಈ ರೀತಿ ಇಟ್ಕೊಂಡು ಮಾರ್ಕನ್ನು ಬರ್ಕೊಳ್ಳೋಣ. ಕನ್ಫ್ಯೂಸ್ ಆಗಬಾರ್ದು ಅಂತೇಳಿ ನಾನು ಒಂದರಲ್ಲೇ ತೋರಿಸೋಣ ಅಂದ್ಕೊಂಡೆ, ಕನ್ಫ್ಯೂಸ್ ಆಗುತ್ತೆ ಬಿಗಿನರ್ಸ್ಗೆ, ಅದಕ್ಕೋಸ್ಕರ ನಾನು ಈ ರೀತಿ ಮಾಡ್ತಾಯಿದ್ದೀನಿ ನೋಡಿ. ಸೇಮ್ ಬರ್ಕೋಬೇಕು ನೋಡಿ, ಮಾರ್ಕರಲ್ಲಿ ತೋರಿಸ್ತೀನಿ ನಾನು ನಿಮಗೆ, ಕಾಣಿಸುತ್ತೆ. ಇಲ್ಲಿ ಸೇಮ್ ಬರ್ಕೊಳ್ಬೇಕು. ಸೇಮ್ ಬರ್ಕೊಂಡ ನಂತರ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಬರ್ಕೊಳ್ಳೋಣ. ಎರಡೂವರೆಗೆ ಒಂದು ಮಾರ್ಕನ್ನು ಮಾಡಿಕೊಂಡೆ. ಮಾಡ್ಕೊಂಡ ನಂತರ ನೋಡಿ, ನಾನು ಹದಿನೇಳು ಇಂಚನ್ನು ಉದ್ದ ಇಟ್ಕೊಂಡಿದ್ನಲ್ವ, ಹಿಂದೆ ಸೇಮ್ ಅಳತೆಯನ್ನು ಇಟ್ಕೊಳ್ಳೋಣ. ಫ್ರಂಟಲ್ಲಿ ನಾನು ಎರಡನ್ನೂ ಒಂದೇ ತೋರಿಸ್ಬೇಕು ಅಂದ್ಕೊಂಡಿರೋದ್ರಿಂದ ಹೇಳಿಲ್ಲ ನೋಡಿ. ಈಗ ಫ್ರಂಟಲ್ಲಿ ನಾನು ಇದು ಹದಿನೇಳು ಇಟ್ಕೊಂಡ್ರೆ ಇದು ಒಂದೂವರೆ ಇಂಚು ಎಕ್ಸ್ಟ್ರಾ ಇಡಬೇಕಾಗತ್ತೆ. ಈ ಒಂದೂವರೆ ಇಂಚು ಇಲ್ಲಿದೆ ಅಂತ ಅಂದ್ಕೊಳ್ಳಿ. ಈಗ ಇದಾದ ನಂತರ ನಾನು ಕ್ರಾಸ್ ಬೆಲ್ಟನ್ನು ಕಟ್ ಮಾಡ್ಕೊತೀನಿ. ನಾಲ್ಕು ಇಂಚು ನಾಲ್ಕು ಇಂಚು ಇಲ್ಲಿಂದ ಬರುತ್ತೆ ನೋಡಿ, ನಾಲ್ಕು ಇಂಚು ಇಲ್ಲಿಗೆ ಬರುತ್ತೆ. ಇಲ್ಲಿಂದ ಬಂದು ಮೂರು ಇಂಚು ಇಲ್ಲಿ ಬರುತ್ತೆ. ಇದು ಫ್ರಂಟ್ ನೆಕ್ಕು, ಫ್ರಂಟು ಪಾರ್ಟ್ ಇದು. ಈಗ ಇಲ್ಲಿಂದ ಇದನ್ನು ಕಟ್ ಮಾಡ್ಕೊಂಡ್ಬಿಟ್ರೆ ನಮ್ಗೆ ಅಳತೆ ಕರೆಕ್ಟಾಗಿ ಸಿಕ್ಕೋಗ್ಬಿಡುತ್ತೆ ನೋಡಿ. ಇದನ್ನು ತೆಗೆದಿಟ್ಬಿಡೋಣ. ನಾನು ಮಾರ್ಕಿಂಗ್ ಆದ ನಂತರ ಕಟಿಂಗ್ ಮಾಡ್ತೀನಲ್ಲ, ಆಗ ನಿಮಗೆ ಡೀಟೇಲಾಗಿ ಎಲ್ಲ ತೋರಿಸ್ಕೊಡ್ತೀನಿ ನೋಡಿ. ಇದಿಷ್ಟ ಆಯಿತು. ಇದು ಹದಿನೇಳು ಇಂಚು ಅಂದರೆ ನೋಡಿ ಕರೆಕ್ಟಾಗಿ ಬಂದಿದೆ. ಈಗ ಇಲ್ಲಿಗೆ ಬ್ಯಾಕ್. ಈಗ ಇದಿಷ್ಟ ಆಯ್ತಲ್ವ. ಈಗ ಫ್ರಂಟು ರೆಡಿ ಇದೆ ನಮಗೆ. ಈಗ ಬ್ಯಾಕಲ್ಲಿ ನಾನು ಎಷ್ಟು ಉದ್ದ ಬೇಕು ಅಂತ ನೋಡಿ ತಗೋತೀನಿ ನಾನು. ನೋಡಿ, ಇದಕ್ಕೆ ಫ್ರಂಟಲ್ಲಿ ಸ್ವಲ್ಪ ನಾವು ಶೇಪನ್ನು ತೆಗಿಬೇಕು ನೋಡಿ. ಇದು ಬ್ಯಾಕ್ ಪೀಸು. ಈಗ ನೋಡಿ, ಫ್ರಂಟಲ್ಲಿ ನಾವು ಶೇಪನ್ನು ತೆಗಿತೀನಿ, ತೋರಿಸ್ತೀನಿ ನಾನು ನಿಮಗೆ. ಮತ್ತು ನಮಗೆ ಇಲ್ಲಿ ಹನ್ನೊಂದುವರೆ ಇಂಚು ಡೀಪ್ ಬೇಕಾಗತ್ತೆ. ಅದಕ್ಕೆ ನಾನು ಹೇಳಿದ್ದು ಹೆವಿ ಡೀಪ್ ಇರೋದ್ರಿಂದ ನಾನು ಇಲ್ಲಿ ಅರ್ಧ ಇಂಚು ಒಂದು ಕಾಲು ಇಂಚಷ್ಟು ಕಡಿಮೆ ಮಾಡ್ಕೋಬೇಕಾಗತ್ತೆ ಅಂತೇಳಿ. ನೋಡಿ, ಹನ್ನೊಂದುವರೆ ಇಂಚು ಇಲ್ಲಿಗೆ ಬರುತ್ತೆ. ನಾನು ಅಲ್ಲಿಗೆ ಮಾರ್ಕನ್ನು ಮಾಡ್ಕೋತೀನಿ.
ಇಲ್ಲಿ ಮಾರ್ಕ್ ಮಾಡ್ಕೊಂಡಾಗ ಇಲ್ಲಿ ನೋಡಿ ಮೂರು ಮೂರುವರೆವರೆಗೂ ಇದನ್ನು ವಿಡ್ತನ್ನು ಹೆಚ್ಚಿಸ್ಕೋಬೋದು ನಾವು, ಚೆನ್ನಾಗಿ ಬರುತ್ತೆ ನೋಡಿ. ಇಲ್ಲಿಂದ ನಾವು ಕೆಳಗಡೆ ಡೇ ಡೀಪನ್ನು ಬ್ರಾಡ್ ಮಾಡ್ಕೋಬೋದು, ಆದರೆ ಮೇಲ್ಗಡೆ ನಾವು ಎಷ್ಟಕ್ಕೆ ಹಾಕಿರ್ತೀವೋ ಅಷ್ಟೇ ತಗೋಬೇಕು. ಇಲ್ಲಿ ನೋಡಿ, ಈಗ ಇಲ್ಲಿ ನಾನು ನೋಡಿ ಈ ಶೇಪನ್ನು ಬರ್ಕೋತಾ ಇದ್ದೀನಿ. ಈ ರೀತಿ ಈಗ ನೋಡಿ ಶೇಪನ್ನು ಬರ್ಕೊಂಡೆ. ಈಗ ಈ ಶೇಪ್ ಬರ್ಕೊಂಡಿರುವಂಥದ್ದನ್ನು ನಾನು ಕಟಿಂಗನ್ನು ಮಾಡ್ಕೋತೀನಿ ನಾನು. ನೋಡಿ ನೋಡಿ ಈ ರೀತಿ ಶೇಪನ್ನು ತೆಗೆದಿಟ್ಕೋಬೇಕು. ನೋಡಿ ಇಲ್ಲಿ ಬಂದು ಇಲ್ಲೇ ಸೇರಬೇಕಾಗತ್ತೆ, ಆಯ್ತಲ್ವಾ. ಈಗ ಇಲ್ಲಿ ಬಂದು ಇಲ್ಲಿ ನೋಡಿ ನಾವೇನು ಮಾರ್ಕ್ ಮಾಡ್ಕೊಂಡಿದ್ವಲ್ಲ ಇದಿಷ್ಟನ್ನು ಕಟ್ ಮಾಡ್ಕೊಂಡು ನಾವು ಅಲ್ಲಿ ಮಾರ್ಕನ್ನು ಮಾಡ್ಕೊಂಬಿಟ್ರೆ ಪರ್ಫೆಕ್ಟಾಗಿ ನಮಗೆ ಬರುತ್ತೆ. ಇಲ್ಲಿ ನಾನು ಇದಿಷ್ಟು ನಮಗೆ ಬೇಕಾಗಿರುವಂಥದ್ದು. ಜೊತೆಗೆ ಇಲ್ಲಿ ನಾನು ತೋರಿಸಿದ್ನಲ್ಲ, ಒಂದು ಸ್ವಲ್ಪ ಇದಕ್ಕೆ ಶೇಪನ್ನು ತೆಗಿಬೇಕು ಅಂತ. ನಾವು ಒಂದೇ ಸತಿ ಮಾರ್ಕ್ ಮಾಡುವಾಗಲೇ ಮಾಡ್ಕೊಂಬಿಟ್ರೆ ಇದು ಕಟ್ ಮಾಡಿ ಮಾಡ್ಕೊಂಬಿಟ್ಟು ಹಾಫ್ ಇಂಚು ನಾವಲ್ಲಿ ಅದೇ ರೀತಿ ಮಾರ್ಕ್ ಮಾಡ್ಕೊಂಬಿಟ್ರೆ ನಮಗೆ ಇನ್ನೊಂದು ಸತಿ ಅಳತೆ ತೆಗಿಬೇಕು ಮಾಡಬೇಕು ಅನ್ನುವಂಥದ್ದು ಇರೋದಿಲ್ಲ. ನೋಡಿ ಈಗ ಇದಿಷ್ಟ ಆಗಿದೆ. ಸ್ಲೀವ್ಸನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಇದನ್ನು ಬಟ್ಟೆ ಮೇಲೆ ಯಾವ ರೀತಿ ಮಾರ್ಕ್ ಮಾಡೋದು ಅಂತ ಈಗ ನಾನು ತೋರಿಸ್ಕೊಡ್ತೀನಿ. ಈಗ ನೋಡಿ ಪೀಸ್ ಮೇಲೆ ನೀಟಾಗಿ ಅಳತೆ ನೋಡ್ಕೋಬೇಕು. ಅಳತೆ ನೋಡ್ಕೊಂಡು ಫಸ್ಟು ಹದಿನೇಳುವರೆ ಇಂಚಿಗೆ ನಾವು ಮಾರ್ಕನ್ನು ಮಾಡ್ಕೊಂಬಿಡೋಣ. ನೋಡಿ ಹದಿನೇಳುವರೆ ಅಂದರೆ ಇಲ್ಲಿ ಬರುತ್ತೆ. ಇಲ್ಲಿಗೆ ಒಂದು ಮಾರ್ಕನ್ನು ಮಾಡ್ಕೊಂಡು ನೋಡಿ ಈಗ ಇಲ್ಲಿಗೆ ಎಡ್ಜ್ ಬರಬೇಕು. ಹೀಗೆ ಇಟ್ಕೊಂಡು ನಾವೇನು ಮಾರ್ಕನ್ನು ಮಾಡಿದ್ದೀವಿ ನೋಡಿ, ಇಲ್ಲಿ ಇದೇನು ಮಾರ್ಕ್ ಇದೆಯಲ್ಲ ಈ ಮಾರ್ಕನ್ನು ಮಾರ್ಕ್ ಮಾಡ್ಕೊತಾ ಬರಬೇಕು. ಈಗ ನೋಡಿ ಇದನ್ನು ನೀಟಾಗಿ ಇಟ್ಕೊಂಡು ಈಗ ಇದನ್ನು ಇದೇನಿದೆ ನೋಡಿ ಇದನ್ನು ಬರ್ಕೋಬೇಕು ಕರೆಕ್ಟಾಗಿ. ಈಗ ನಾವು ಇನ್ನೊಂದು ಸತಿ ಅಳತೆ ತೆಗಿಯೋ ಅವಶ್ಯಕತೆಯೇ ಬರಲ್ಲ. ನಾವು ಮಾರ್ಕ್ ಮಾಡಿ ನಂತರ ಅದನ್ನು ಕಟಿಂಗ್ ಮಾಡಿ ಮಾರ್ಕ್ ಆದ ನಂತರ ವರ್ಕ್ ಮಾಡಿಬಿಟ್ಟು ಅದನ್ನು ಕಟಿಂಗ್ ಮಾಡ್ಕೊಂಡ್ರೆ ಆಯಿತು. ಇಲ್ಲೂ ಅಷ್ಟೇ, ಇಲ್ಲಿಗೆ ಎಲ್ಲಿಗಿದೆ ಅಲ್ಲಿಗೆ ಹಾಕೊಂಡು ನೋಡಿ ನೀಟಾಗಿ ಬರ್ಕೋಬೇಕು.
ಈಗ ನೀಟಾಗಿ ಇಲ್ಲಿಗೆ ಸೆಂಟರಿಗೆ ಬರಬೇಕು, ನೀಟಾಗಿ ಬರ್ಕೊಳ್ಳೋಣ. ನೋಡಿ, ಈ ರೀತಿ ಯಾವ ನಾವು ಯಾವ ರೀತಿ ಕಟಿಂಗ್ ಮಾಡ್ಕೊಂಡಿದ್ದೀವಲ್ಲ ಅದು ಪರ್ಫೆಕ್ಟಾಗಿ ಬರಬೇಕು. ಅದೇ ರೀತಿ ನಾವು ಇದನ್ನು ಅದೇನಿದೆ ಅದೇ ಅಷ್ಟೇ, ಇನ್ನೇನಿಲ್ಲ. ಅದೇನಿದೆ ಅಷ್ಟಕ್ಕೆ ನಾವು ಮಾರ್ಕನ್ನು ಮಾಡ್ಕೋತಾ ಹೋಗಬೇಕು ನೀಟಾಗಿ. ಇದರಿಂದ ಏನು ಬೆನಿಫಿಟ್ ನಿಮಗೆ ಅಂದರೆ, ಇದೇನಾಗುತ್ತೆ, ನೀವು ಮಾರ್ಕ್ ಮಾಮೂಲಿ ಮಾರ್ಕ್ ಮಾಡಿ ಬಟ್ಟೆ ಮೇಲೆ ಮಾರ್ಕ್ ಮಾಡಿ ಮಾಡ್ತೀವಿ ಅಂದರೆ ಒಂದು ಸೈಡಿಂದ ಇನ್ನೊಂದು ಸೈಡು ಅದೇನಾಗುತ್ತೆ, ಶೇಪು ಏರುಪೇರು ಬಂದಂಗಾಗುತ್ತೆ. ಈಗ ನೋಡಿ, ಪರ್ಫೆಕ್ಟಾಗಿ ಸ್ಲೀವ್ಸ್ ಬ್ಯಾಕ್ ನೆಕ್ ಅನ್ನೋದು ತುಂಬ ನೀಟಾಗಿ ಬಂತು. ನೋಡಿ, ಇದಿಷ್ಟಾದ ನಂತರ ನೋಡಿ ಕರೆಕ್ಟಾಗಿ ಈ ರೀತಿ ಇಟ್ಕೊಂಬಿಟ್ಟು ಇಲ್ಲೂ ಅಷ್ಟೇ ನೀಟಾಗಿ ಬರ್ಕೊಳ್ಳುವಂಥದ್ದು ಈ ರೀತಿ. ಇಷ್ಟನ್ನು ಬರ್ದ ಬರ್ದಾಯಿತು ಅಂದರೆ ನಿಮಗೆ ನೆಕ್ ಅನ್ನೋದು ಫಿನಿಶಿಂಗ್ ನೀಟಾಗಿ ಬರುತ್ತೆ. ಈಗ ನೋಡಿ, ಒಂದೇ ಸಮಯ ಎತ್ತು ತೋರಿಸ್ತೀನಿ ನಾನು, ನೀಟಾಗಿ ಬಂದಿರುತ್ತೆ ಒಂದೇ ಲೆವೆಲಲ್ಲಿ. ನೋಡಿ, ಒಂದೇ ಲೆವೆಲಲ್ಲಿ ಈಗ ಬಂದಿದೆ. ಈಗ ನೀವು ನೋಡ್ಬೋದು. ನೋಡಿ, ಎರಡೂ ಸೈಡು ಒಂದೇ ರೀತಿ ಬ ಬರೋದ್ರಿಂದ ಡಿಸೈನು ನೀಟಾಗಿ ಬರುತ್ತೆ. ನೋಡಿ, ಇಷ್ಟು ನೀಟಾಗಿ ಬರುತ್ತೆ. ಈಗ ನಿಮಗೆ ಚೆನ್ನಾಗೂ ಕಾಣಿಸುತ್ತದು. ಈಗ ಇಲ್ಲಿ ನಾವು ಇದಕ್ಕೆ ಹೋಗುತ್ತೆ ನೋಡಿ, ಮಾರ್ಕ್ಗೆ ಒಂದು ಹಾಫ್ ಇಂಚಷ್ಟು ಮಾರ್ಕನ್ನು ಮಾಡ್ಕೊಬಿಡ್ಬೇಕು. ಇಲ್ಲಿ ಈ ರೀತಿ ಮಾರ್ಕ್, ಸಾರಿ, ಇಷ್ಟು ಬಿಟ್ಟು ನಾವು ವರ್ಕನ್ನು ಮಾಡಬೇಕಾಗತ್ತೆ. ನೋಡಿ, ಇದಿಷ್ಟು ಬಿಟ್ಟು ವರ್ಕನ್ನು ಮಾಡಬೇಕಾಗತ್ತೆ. ಇದಿಷ್ಟ ಆಯಿತು. ಈಗ ಫ್ರಂಟ್ ನೆಕ್ಕನ್ನು ಫ್ರಂಟ್ ಫ್ರಂಟ್ ಪಾರ್ಟನ್ನು ಯಾವ ರೀತಿ ಕಟ್ ಮಾಡೋದು ಅಂತ ನೋಡ್ಕೊಳ್ಳೋಣ. ಬಟ್ಟೆ ಇದ್ದಾಗ ಎಂಥ ಪ್ರಾಬ್ಲಮ್ಮು ಆಗಲ್ಲ, ಬಟ್ಟೆ ಏನಾದರೂ ಇಲ್ಲ ಅಂದಾಗ ಪ್ರಾಬ್ಲಮ್ ಆಗುತ್ತೆ. ಅಂಥ ಟೈಮಲ್ಲಿ ನಾವು ನೋಡಿ ಕಟ್ ಮಾಡಬೇಕಾಗತ್ತೆ. ಇದು ಬಟ್ಟೆ ಜಾಸ್ತಿ ಇರೋದ್ರಿಂದ ಏನೂ ಪ್ರಾಬ್ಲಮ್ ಇಲ್ಲ. ನೋಡಿ ನೋಡಿ ಇದೇ ಸೇಮು. ನೋಡಿ, ಇಲ್ಲಿ ನಾವು ಈ ರೀತಿ ಇಟ್ಕೊಂಡ್ಬಿಟ್ರೆ ಪರ್ಫೆಕ್ಟಾಗಿ ಬಂತಲ್ವಾ? ನೀವೇ ನೋಡ್ತಾ ಇದ್ದೀರಲ್ಲ, ಪರ್ಫೆಕ್ಟಾಗಿ ಬರುತ್ತೆ. ಈಗ ನೋಡಿ, ಇದನ್ನು ಕರೆಕ್ಟಾಗಿ ಈ ಎಡ್ಜಿಗೆ ಇಲ್ಲಿ ಏನಿದೆ ಅಲ್ಲ ಆ ಎಡ್ಜಿಗೆ ಬರೋ ರೀತಿ ಇಟ್ಕೊಳ್ಳಿ. ಇಟ್ಕೊಂಡಾದ ನಂತರ ಅದಕ್ಕೊಂದು ಮಾರ್ಕ್ ಮಾಡ್ಕೊಳ್ಳಿ. ಇದು ಅಷ್ಟೇ ಇಲ್ಲೇ ಬರುತ್ತೆ. ಇಲ್ಲಿ ನೋಡಿ, ಏರುಪೇರು ಆಗದೆ ಇರೋ ರೀತಿ ಇದನ್ನು ಮಾರ್ಕ್ ಮಾಡಿ ಇಟ್ಕೊಂಡ್ರೆ ಕರೆಕ್ಟಾಗಿ ನಿಮಗೆ ಫ್ರಂಟ್ ನೆಕ್ ಅನ್ನೋದು ಬರುತ್ತೆ. ನೋಡಿ, ಕರೆಕ್ಟಾಗಿ ಮೆಜರ್ಮೆಂಟನ್ನು ಮಾಡಿರ್ತೀವಿ. ಇದಿಷ್ಟು ಈಸಿಯಾಗಿ ನಾವು ಕರೆಕ್ಟಾಗಿದೆಯಾ ಏನು ನೋಡ್ಕೊಂಡು ಮಾಡ್ಬೋದು. ಇಲ್ಲಿದ್ದಾಗ ನಾವು ಡೈರೆಕ್ಟಾಗಿ ಮಾರ್ಕ್ ಇದನ್ನೇ ಮಾರ್ಕ್ ಮಾಡ್ತೀವಿ ಅಂದಾಗ ಒಂದು ಸೈಡ್ ಮಾರ್ಕ್ ಮಾಡ್ಕೊಂಡು ಅದನ್ನು ಫೋಲ್ಡ್ ಮಾಡಿ ಅದಕ್ಕೆ ಟ್ಯಾಪ್ ಮಾಡಿ ಅದೆಲ್ಲ ಇನ್ನೊಂದು ಕಡೆ ಅದು ಅಚ್ಚೆ ಬರಬೇಕು. ಬಂದಾಗ ಸ್ವಲ್ಪ ಏರುಪೇರು ಆಯಿತು ಅಂತಂದರೆ ಆಗ ಡಿಸೈನ್ ಏರುಪೇರು ಆಗಿಬಿಡುತ್ತೆ. ಅದಕ್ಕೋಸ್ಕರ ನೋಡಿ, ಇಲ್ಲಿಗೂ ಇಲ್ಲಿಗೂ ಸ್ಟ್ರೈಟಾಗಿ ಬರುತ್ತೆ. ಯಾವುದೇ ನೀವು ಕಟಿಂಗನ್ನು ಕಟಿಂಗ್ ಮಾಡುವಾಗ ಈಸಿಯಾಗಿ ಮಾಡ್ಕೋಬೋದು. ನೋಡಿ, ಇಷ್ಟು ಬಂತು ನೋಡಿ. ಇದು ಇಲ್ಲಿಗೆ ಎಡ್ಜ್ಗೆ ಮ್ಯಾಚ್ ಆಗುತ್ತೆ, ಇದು ಇಲ್ಲಿ ಎಡ್ಜ್ಗೆ ಮ್ಯಾಚ್ ಆಗುತ್ತೆ. ನೋಡಿ, ಇದು ಅಷ್ಟೇ, ನೋಡಿದ್ರಲ್ಲ, ಇದು ಅಷ್ಟೇ ನೋಡಿ, ಇಲ್ಲಿಗೆ ಮ್ಯಾಚ್ ಆಗುತ್ತೆ. ಈಗ ತೆಗಿಲ್ಲ, ಈಗ ನೋಡ್ಬೋದು ಪರ್ಫೆಕ್ಟ್ ಆಗಿರುವಂಥ ಒಂದು ನಿಮಗೆ ಮಾರ್ಕಿಂಗ್ ಪಿಕ್ಚರ್ ಸಿಕ್ಕಿದೆ ಅಂತ ಅಂದ್ಕೊತೀನಿ. ಈಗ ಇಲ್ಲಿ ಇಲ್ಲಿಂದ ಒಂದು ಹಾಫ್ ಇಂಚ್ ಬಿಡಬೇಕು. ಇಲ್ಲಿ ನೋಡಿ, ನಿಮಿಷ ಇದನ್ನು ನೀಟಾಗಿ ಇಟ್ಕೊಂಡು ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಹ್ಞೂ ನೋಡಿ, ಈಗ ಇಲ್ಲಿಗೆ ಮಾರ್ಕ್ ಮತ್ತು ಇಲ್ಲಿಗೆ ಮಾರ್ಕ್. ಇದಿಷ್ಟು ಇದಿಷ್ಟ ಆಯಿತು. ಈಗ ನಾವು ಫ್ರಂಟು ಮತ್ತು ಫ್ರಂಟು ಮತ್ತು ಬ್ಯಾಕು ಈಗ ವರ್ಕ್ ಮಾಡೋದಕ್ಕೆ ರೆಡಿಯಾಗಿದೆ. ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಒಮ್ಮೆ ಏನು ಅನ್ನಿಸ್ತು ಅಂತ ತಿಳಿಸಿ ಅಂತ ಹೇಳ್ತಾ, ಮುಂದಿನ ವಿಡಿಯೋದಲ್ಲಿ ಇದೇ ರೀತಿ ಪರ್ಫೆಕ್ಟಾಗಿ ಗುಪ್ಪೆ ಬರದೇ ಇರೋ ರೀತಿ ಯಾವ ರೀತಿ ಸ್ಲೀವ್ಸನ್ನು ಮಾರ್ಕ್ ಮಾಡ್ಕೊಳ್ಳೋದು ಅನ್ನೋದು ಇರುತ್ತೆ. ಖಂಡಿತವಾಗೂ ಮಿಸ್ ಮಾಡದಂತೆ ಈ ವಿಡಿಯೋ ನೋಡಿ ಮುಂದಿನ ವೀಡಿಯೋಸನ್ನು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. Thank you for watching.